ಪ್ರಿಯ ವೀಕ್ಷಕರೇ, ananya chitharagala mahithi ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಚಿತ್ರಗಳಲ್ಲಿ ನಾಯಕನ ಪಾತ್ರವು ಎಷ್ಟು ಮುಖ್ಯವೋ ಹಾಗೆಯೇ ನಾಯಕನನ್ನು ರೂಪಿಸುವ ನಿರ್ದೇಶಕರೂ ಕೂಡ ಅಷ್ಟೇ ಮುಖ್ಯ. ನಿರ್ದೇಶಕರು ಪ್ರತಿಯೊಂದು ಪಾತ್ರಕ್ಕೆ ಜೀವ ತುಂಬುತ್ತಾರೆ. ಒಂದು ಯಶಸ್ಸಿನ ಚಿತ್ರಕ್ಕೆ ನಿರ್ದೇಶಕರು ಪ್ರಮುಖರಾಗುತ್ತಾರೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸುಪ್ರಸಿದ್ಧರಾದಂತಹ ನಿರ್ದೇಶಕರೊಂದಿಗೆ ಈ ಸಂಚಿಕೆಯನ್ನು ಪ್ರಾರಂಭಿಸುತ್ತೇವೆ. v somashekar ಇವರ ಜನನ ಜುಲೈ 27, 1937ರಂದು. ಇವರು ನಿರ್ದೇಶಕರಾಗಿ ತಮ್ಮ 40 ವರ್ಷಗಳ ವೃತ್ತಿ ಜೀವನವನ್ನು ನಡೆಸಿದವರು. ಅಲ್ಲದೆ ಇವರು ಆಕ್ಷನ್ ಆಧಾರಿತ ಚಲನಚಿತ್ರಗಳಿಗೆ ವ್ಯಾಪಕವಾಗಿ ಹೆಸರುವಾಸಿಯಾಗಿದ್ದವರು. ಇವರು ಮೊದಲು ಸ್ವತಂತ್ರವಾಗಿ ನಿರ್ದೇಶನ ಮಾಡಿದ ಚಿತ್ರ 1974ರಲ್ಲಿ ಬಿಡುಗಡೆಯಾದ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಬಂಗಾರದ ಪಂಜರ. ಎಸ್.ಆರ್. ಪುಟ್ಟಣ್ಣ ಕಣಗಾಲ್ ಅವರ ಪೂರ್ತಿ ಹೆಸರು ಶುಭ್ರವೆಷ್ಟಿ ರಾಮಸ್ವಾಮಯ್ಯ ಸೀತಾರಾಮ ಶರ್ಮಾ ಎಂದು. ಇವರ ಜನನ ಡಿಸೆಂಬರ್ 1, 1933. ಇವರು ಕನ್ನಡ ಚಿತ್ರರಂಗದ ಪ್ರಸಿದ್ಧ ಹಾಗೂ ಸೃಜನಶೀಲ ನಿರ್ದೇಶಕರಲ್ಲಿ ಒಬ್ಬರು. ಕನ್ನಡ ಚಿತ್ರರಂಗ ಕಂಡ ಅದ್ವಿತೀಯ ನಿರ್ದೇಶಕರು. ಕನ್ನಡ ಚಿತ್ರರಂಗದ ಚಿತ್ರಸಾಹಿತಿ ಕಣಗಲ್ ಪ್ರಭಾಕರ್ ಶಾಸ್ತ್ರಿರವರ ಸಹೋದರ. ಪುಟ್ಟಣ್ಣ ಕಣಗಾಲ್ರವರ ನಿರ್ದೇಶನದ ಮೊದಲ ಚಿತ್ರ ಬೆಳ್ಳಿ ಮೋಡ. ಇದು 1966ರಲ್ಲಿ ಬಿಡುಗಡೆಯಾದ ಚಿತ್ರ. ಸಂಗೀತಂ ಶ್ರೀನಿವಾಸರಾವ್ ಅವರ ಜನನ ಸೆಪ್ಟೆಂಬರ್ 21, 1931ರಲ್ಲಿ. ಇವರು ಒಬ್ಬ ಭಾರತೀಯ ಚಲನಚಿತ್ರ ನಿರ್ದೇಶಕ, ಚಿತ್ರಕಥೆಗಾರ, ನಿರ್ಮಾಪಕ, ಸಂಯೋಜಕ ಮತ್ತು ನಟ. ಅವರು ಭಾರತದ ಅತ್ಯಂತ ಬಹುಮುಖ ಪ್ರತಿಭೆ. 1982ರಲ್ಲಿ ಬಂದಂತಹ ಡಾಕ್ಟರ್ ರಾಜ್ಕುಮಾರ್, ಮಾಧವಿ ಮತ್ತು ರೂಪಾದೇವಿ ಅಭಿನಯದ ಬ್ಲಾಕ್ ಬಸ್ಟರ್ ಚಿತ್ರ ಹಾಲು ಜೇನು ಇವರು ನಿರ್ದೇಶಿಸಿದ ಮೊದಲ ಚಿತ್ರ. ಈ ಚಿತ್ರಕ್ಕೆ ಆಯ್ಕೆಯಾದವರು ಅನಂತ್ನಾಗ್ ಮತ್ತು ಲಕ್ಷ್ಮಿ. ಕಾರಣಾಂತರದಿಂದ ಈ ಚಿತ್ರ ಡಾಕ್ಟರ್ ರಾಜ್ಕುಮಾರ್ ಅವರ ಪಾಲಾಯಿತು. ಎ.ಟಿ. ರಘು ಇವರು ಕನ್ನಡ ಚಲನಚಿತ್ರ ನಿರ್ದೇಶಕರು. ಇವರು ನಿರ್ಮಾಪಕರು, ನಟರೂ ಹೌದು. ಇವರು 1980ರಿಂದ 1998ರವರೆಗೆ ಸುಮಾರು 25ಕ್ಕಿಂತಲೂ ಹೆಚ್ಚಿನ ಚಿತ್ರಗಳನ್ನು ನಿರ್ದೇಶಿಸಿದ್ದಾರೆ. ಇವರ ನಿರ್ದೇಶಿಸಿದ ಚಿತ್ರಗಳಲ್ಲಿ ಹೆಚ್ಚಿನ ಚಿತ್ರಗಳು ನಾಯಕ ನಟನಾಗಿ ಅಭಿನಯಿಸಿರುವುದು ರೆಬಲ್ ಸ್ಟಾರ್ ಅಂಬರೀಷ್ ಅವರು. ಎ.ಟಿ. ರಘು ಮೊದಲು ನಿರ್ದೇಶಿಸಿದ ಚಿತ್ರ ನ್ಯಾಯ ನೀತಿ ಧರ್ಮ. ಇದು 1980ರ ಚಿತ್ರ. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್ ಅವರು ನಟಿಸಿದ್ದಾರೆ.
ವಿಜಯ್ ಇವರು ಜುಲೈ 15, 1936ರಲ್ಲಿ ಜನಿಸಿದವರು. ಇವರು ಕನ್ನಡ ಚಲನಚಿತ್ರಗಳಲ್ಲಿ ಕೆಲಸ ಮಾಡಿದ ನಿರ್ದೇಶಕರಲ್ಲಿ ಒಬ್ಬರು. ಅವರು ಮೊದಲು ನಿರ್ದೇಶಿಸಿದ ಚಿತ್ರ 1970ರಲ್ಲಿ ಬಿಡುಗಡೆಯಾದ ರಂಗಮಾಲ್ ರಹಸ್ಯ. ದೊರೆ ಭಗವಾನ್ ಭಾರತೀಯ ಚಲನಚಿತ್ರ ನಿರ್ಮಾಣ ಜೋಡಿಯಾಗಿದ್ದವರು. ಈ ಜೋಡಿಯು 27 ಚಿತ್ರಗಳನ್ನು ಒಟ್ಟಿಗೆ ನಿರ್ದೇಶಿಸಿದರು. ಹೆಚ್ಚಿನವು ಡಾಕ್ಟರ್ ರಾಜ್ಕುಮಾರ್ ಚಿತ್ರಗಳಾಗಿದ್ದವು. 14 ಕನ್ನಡ ಕಾದಂಬರಿಗಳನ್ನು ಆಧರಿಸಿದ ಚಿತ್ರವಾಗಿತ್ತು. ಅವರ ಮೊದಲ ಚಿತ್ರ 1966ರಲ್ಲಿ ಬಿಡುಗಡೆಯಾದ ಸಂಧ್ಯಾರಾಗವನ್ನು ನಿರ್ದೇಶಿಸಿದವರು. ಕನ್ನಡದಲ್ಲಿ ಜೇಮ್ಸ್ ಬಾಂಡ್ ಶೈಲಿಯ ಚಲನಚಿತ್ರಗಳನ್ನು ಮಾಡಿದ ಮೊದಲ ನಿರ್ದೇಶಕರಾದವರು. ಶಂಕರ್ ನಾಗ್ ಒಬ್ಬ ಭಾರತೀಯ ನಟ, ಚಿತ್ರಕಥೆಗಾರ, ನಿರ್ದೇಶಕ ಮತ್ತು ನಿರ್ಮಾಪಕರಾಗಿದ್ದವರು. ಕನ್ನಡ ಚಿತ್ರರಂಗದ ಆರಂಭಿಕ ದರೋಡೆ ಚಿತ್ರಗಳಲ್ಲಿ ಒಂದಾದ ಮಿಂಚಿನ ಓಟ ಚಿತ್ರದ ಮೂಲಕ ಶಂಕರ್ನಾಗ್ ನಿರ್ದೇಶನಕ್ಕೆ ಪಾದಾರ್ಪಣೆ ಮಾಡಿದವರು. ಈ ಚಿತ್ರ ಬಿಡುಗಡೆಯಾಗಿದ್ದು 1980ರಲ್ಲಿ. ಕೆ.ವಿ. ಜಯರಾಮ್ 14 ಫೆಬ್ರವರಿ 1950 ಕಾದಂಬರಿ ಆಧಾರಿತ ಚಲನಚಿತ್ರಗಳಿಗೆ ಹೆಸರುವಾಸಿಯಾಗಿದ್ದವರು. ಕೆ.ವಿ. ಜಯರಾಮ್ ಕಾದಂಬರಿ ಆಧಾರಿತ ಚಿತ್ರಗಳಿಂದ ವಿಮುಖರಾಗದೆ ಕಾದಂಬರಿ ಆಧಾರಿತ ಚಿತ್ರಗಳ ರಾಜ ಎಂದೇ ಹೆಸರಾದವರು. ಅವರು ನಮ್ರತೆಗೆ ಹೆಸರುವಾಸಿಯಾಗಿದ್ದವರು. ಹೆಚ್ಚಾಗಿ ಅನಂತ್ನಾಗ್ ಚಿತ್ರಗಳನ್ನು ನಿರ್ದೇಶಿಸಿದವರು. ಅವರ ಮೊದಲ ಚಿತ್ರ ಬೆತ್ತಲ ಸೇವೆ. ಇದು 1982ರಲ್ಲಿ ಬಿಡುಗಡೆಯಾದ ಚಿತ್ರ. ಎಸ್. ಸಿದ್ದಲಿಂಗಯ್ಯನವರು ಇವರು ಡಿಸೆಂಬರ್ 15, 1936ರಲ್ಲಿ ಜನಿಸಿದವರು. ನಿರ್ದೇಶಕ, ಕತೆಗಾರ ಮತ್ತು ನಿರ್ಮಾಪಕರಾಗಿದ್ದವರು. ಕನ್ನಡ ಉದ್ಯಮದಲ್ಲಿ ಅತ್ಯಂತ ವಾಣಿಜ್ಯಿಕವಾಗಿ ಯಶಸ್ವಿ ನಿರ್ದೇಶಕರಲ್ಲಿ ಒಬ್ಬರಾಗಿದ್ದವರು. ಅವರು ಮೊದಲು ನಿರ್ದೇಶಿಸಿದ ಚಿತ್ರ 1969ರಲ್ಲಿ ತೆರೆಕಂಡ ಡಾಕ್ಟರ್ ರಾಜ್ಕುಮಾರ್ ಮತ್ತು ಭಾರತಿ ಅಭಿನಯದ ಮೇಯರ್ ಮುತ್ತಣ್ಣ. ಎ.ವಿ. ಶೇಷಗಿರಿ ರಾವ್ ಇವರು 1926ರಲ್ಲಿ ಜನಿಸಿದವರು. ಅವರು ಚಿಕ್ಕ ವಯಸ್ಸಿನಲ್ಲೇ ಚಲನಚಿತ್ರ ಜೀವನವನ್ನು ಪ್ರಾರಂಭಿಸಿದವರು. 1965ರಲ್ಲಿ ಬಿಡುಗಡೆಯಾದ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಬೆಟ್ಟದ ಹುಲಿ ಚಿತ್ರವನ್ನು ನಿರ್ದೇಶಿಸಿದವರು. geethaprya ಇವರು ಜನನದ ಹೆಸರು ಲಕ್ಷ್ಮಣರಾವ್ ಮೋಹಿತೆ. ಇವರು ಜನಿಸಿದ್ದು 1931. ಇವರು ಕನ್ನಡ ಚಿತ್ರರಂಗದ ಪ್ರಮುಖ ಗೀತ ರಚನಾಕಾರರು ಹಾಗೂ ನಿರ್ದೇಶಕರು. 1968ರಲ್ಲಿ ಬಿಡುಗಡೆಯಾದ ಡಾಕ್ಟರ್ ರಾಜ್ಕುಮಾರ್ ಮತ್ತು ಕಲ್ಪನಾ ನಟಿಸಿರುವ ಮಣ್ಣಿನ ಮಗ ಚಿತ್ರದ ಮೂಲಕ ನಿರ್ದೇಶಕರಾದರು. ವಿಜಯ್ ಭಾಸ್ಕರ್ ಅವರಿಂದಲೇ geethaprya ಎಂಬ ನಾಮಕರಣವಾಯಿತು.
ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕರ ಹಾಗೂ ಚಿತ್ರದ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಚಿತ್ರ ಪ್ರೇಮಿಗಳಿಗೂ ನಮಸ್ಕಾರ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ.